ಮೇಲುಕೋಟೆಯ 100 ವರ್ಷದ ಹಿಂದಿನ ಹೋಟ್ಲು.
ಮಧ್ಯಾಹ್ನ ಊಟದಲ್ಲಿ ಪ್ರತಿ ದಿವಸ ಪಲ್ಯ, ಒಂದು ಗೊಜ್ಜು, ಒಂದು ತವ್ವೆ, ಒಂದು ಮಜ್ಜಿಗೆ ಹುಳಿ, ಅನ್ನ, ಸಾಂಬಾರು, ಸಕ್ಕರೆ ಪೊಂಗಲ್, ಪುಳಿಯೋಗರೆ, ಚಪಾತಿ ಇಷ್ಟು ಊಟಕ್ಕೆ ಬಂದೇ ಬರ್ತದೆ.
ಹ್ಮ್ ಹ್ಮ್ ಸುಬ್ಬಣ್ಣ ಮೆಸ್ನ ಅಡುಗೆ ಮನೆ ಇದು, ಶುಚಿಯಾಗಿ ಇಟ್ಕೊಂಡಿದ್ದಾರೆ.
ನಾವು ಪುಳಿಯೋಗರೆ ಮಾರ್ಕೆಟಿಂಗ್ ಮಾಡಿದ, ಪುಳಿಯೋಗರೆ ತಯಾರು ಮಾಡಿ ಅಯ್ಯಂಗಾರ್ ದೇವಸ್ಥಾನದಲ್ಲಿ ಪ್ರಸಾದ ಆಗ್ತಿತ್ತು.
ಹಾ,
ಅದನ್ನ ನೋಡಿ ನಾವು ಕಲ್ತ್ಕೊಂಡು 73 ನಮ್ಮ ಮನೆಯವ್ರು ಮಾಡಿ ಕಲ್ತ್ಕೊಂಡಿದ್ವಿ.
ಓ, ಕಂಚಿ ಇಡ್ಲಿ,
ಕಾಂಚಿಯಲ್ಲಿ ದೇವ್ರಿಗೆ ಒಂದು ನೈವೇದ್ಯ ಮಾಡ್ತೀವಿ ಇಡ್ಲಿನ, ಆ ಡಿಸೈನ್ ಮಾಡ್ತಕ್ಕೆ ಕಾಂಚಿ ಬಂದ್ಬಿಡ್ಲಿ ಅಂತ ಹೇಳಿ.
ಮಾವಿನಕಾಯಿ ತೊಕ್ಕು ಸಖತ್ತಾಗಿದೆ. ಇಲ್ಲಿ ಬಂದವರೆಲ್ಲ ಊಟ ಮಾಡಿದವರೆಲ್ಲ ಎಕ್ಸ್ಟ್ರಾ ಕೊಡಿ ಅಂತ ಇಸ್ಕೊಂಡು ಹೋಗ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ.
ಒಳ್ಳೆ ಕಾಯಿ ತುರಿ, ಸಕ್ಕರೆ, ತುಪ್ಪ ಹಾಕಿ ಮಾಡಿರುವಂಥ ಇದು ಸಕ್ಕರೆ ಪೊಂಗಲ್ಲು. ನನ್ನ ಮಗನಿಗೆ ತುಂಬ ಇಷ್ಟ ಅದು. ಆಹಾ, ಹಂಗಿದೆ ಅದು.
ಸ್ಕೂಲಲ್ಲಿ ರ್ಯಾಂಕ್ ಬರಲಿಲ್ಲ, ನನ್ನ ಯೋಗ್ಯತೆಗೆ ಜೀವನದಲ್ಲಿ ನಾನು ರ್ಯಾಂಕ್ ಬಂದ್ಕೊಂತೀನಿ, ನನ್ನ ಸಮಾಧಾನ ಇದೆ.
ಬಾರೋ ಅಣ್ಣ ಬಾರೋ ತಮ್ಮ ಮೇಲುಕೋಟೆಗೆ, ವೈರಮುಡಿಯಂತೆ ನಮ್ಮ ಚೆಲುವರಾಯಗೆ.
ನಮ್ದು ಹೊಟ್ಟೆ ಕ್ಷೇಮ ಆಗ್ಬಿಟ್ರೆ ಅದಕ್ಕೆ ಇಲ್ಲೊಂದು ಸುಬ್ಬಣ್ಣವ್ರ ಹೋಟ್ಲು ಅಂತ ಒಂದು ಒಳ್ಳೆ ಹೋಟ್ಲಿದೆ, ಅಲ್ಲಿಗೆ ಹೋಗೋಣ, ಅಲ್ಲಿ ರುಚಿ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಜನಗಳಿಗೂ ವೀಕ್ಷಕರಿಗೂ ಅನುಕೂಲ ಆಗುತ್ತೆ.
ಹಾಂ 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 ಹಾಂ, ಆಗಲಿ
ಮೇಲ್ಕೋಟೆಗೆ ಬಂದಾಗ ಒಳ್ಳೆ ಹೋಟ್ಲಿದೆಪ್ಪ, ಹೋಗ್ಬೋದು ಅಂತ ಬರ್ಬೋದು.
ಆಗಲಿ ಆಗಲಿ.
ಹೋಗೋಣ.
ತುಂಬ ಹಳೇದಾ?
ಹಾಂ, ಹಳೆ ಹೋಟ್ಲು ಸರ್,
ಎಸ್, ಬನ್ನಿ. ಸೊ ನಾವು ಬೆಂಗಳೂರಿಂದ ಹೊರಟಿದ್ದು ಬೆಳಗ್ಗೆ, ಈಗ ಸುಮಾರು 9, 9:30 ಆಗಿದೆ. ಹೊಟ್ಟೆ ಚುರುಗುಡ್ತಾ ಇದೆ, ಸ್ವಲ್ಪ ಏನಾರು ಹಾಕ್ಕೊಂಡು ಆಮೇಲೆ ಕಾಯಕ ಶುರು ಮಾಡೋಣ.
ಖಂಡಿತ.
ಎಸ್, ಬನ್ನಿ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಸ್ನೇಹಿತರೆ, ನೀವು ಅಲ್ಲಿ ನೋಡ್ಬೋದು ಸುಬ್ಬಣ್ಣ ಮೆಸ್ಸಲ್ಲಿ ಅಣ್ಣ ಕಾಸು ಎಣಿಸ್ತವ್ರೆ. ಸೊ ಅದ್ರ ವ್ಯಾಪಾರ ನಡೀತಾ ಇದೆ. ಎಷ್ಟು ವರ್ಷ ನಡೀತಿದೆ ನಿಮ್ಮ ವ್ಯಾಪಾರ?
ನಮ್ಮ ಹೋಟ್ಲ್ 100 ವರ್ಷ ಆಗಿದೆ ಅಂತ ಹೇಳ್ತೀವಿ. ನಮ್ಮ ತಂದೆ ಕಾಲದ್ದು 100 ವರ್ಷ ಆಗೋಗಿದೆ.
100 ವರ್ಷ.
ನನಗೆ 54 ವರ್ಷ ಅನುಭವ ಈ ಹೋಟ್ಲು.
ಹಾಂ, ನಿಮ್ಮ ಎಕ್ಸ್ಪೀರಿಯನ್ಸ್ 54 ವರ್ಷ.
ಹೌದು, ನಂಗೆ 66.
ಏಜ್ ಎಷ್ಟು ತಮಗೆ? 66. ಓಕೆ. ಮೇಲುಕೋಟೆಯ 100 ವರ್ಷದ ಹಿಂದಿನ ಹೋಟ್ಲು. ಸೊ ಏನು ಸುಬ್ಬಣ್ಣ ಮೆಸ್ ಅಂದರೆ ಯಾರು ಸುಬ್ಬಣ್ಣ?
ನಮ್ಮಣ್ಣ ಇವರು. ಅವಾಗ ಹಿಂದಿನ ಕಾಲದಲ್ಲಿ ಹೆಸರಿರಲಿಲ್ಲ, ಬ್ರಾಹ್ಮಣರ ಫಲಹಾರ ಮಂದಿರ ಅಂತಿತ್ತು.
ಹ್ಞೂ ಹಾಂ
ನಮ್ಮ ಕಾಲದ ಈಚೆಗೆ ಹೆಸರು ಮಾಡ್ಕೊಂಡಿದ್ದೆ ಅಷ್ಟೇ, ಹೆಸರಿಡ್ತಾ ಇರಲಿಲ್ಲ ಅವಾಗ
ಹಾಂ ಹಾಂ ಹಾಂ, ಓಕೆ. ಬ್ರಾಹ್ಮಣರ ಫಲಾರ ಮಂತ್ರ ಅಷ್ಟೇ.
ಅಷ್ಟೇ. ಅವಾಗ ಬರೀ ದೋಸೆ ಇಡ್ಲಿ ಮಾಡ್ತಿತ್ತು.
ಹಾಂ
ನಮ್ಮ ಕಾಲದ ರೀತಿ ತಿಂಡಿ ಊಟ ಎಲ್ಲ ಸ್ವಲ್ಪ ಸ್ವಲ್ಪ ನಾಗರಿಕತೆ ಬಂದು ಡೆವಲಪ್ ಮಾಡ್ತಾ ಇದೀವಿ ಅಷ್ಟೇ. ನಮ್ಮ ಹೋಟ್ಲಲ್ಲಿ ಒಂದು ವಿಶೇಷ ಈರುಳ್ಳಿ ಬೆಳ್ಳುಳ್ಳಿ ಬಳಸೋದಿಲ್ಲ. ಅಡುಗೆ ಮಾಡುವಾಗ ನಮ್ಮ ಮನೆ ಅಡುಗೆ ಅಂತ ಮಾಡ್ತೀವಿ, ವ್ಯಾಪಾರ ಮಾಡುವಾಗ ವ್ಯಾಪಾರ ಮಾಡ್ತೀವಿ.
ಹ್ಞೂ
ಸಾಮಾನು ಕೊಂಡ್ಕೋಬೇಕಾದ್ರೆ ಬಿಲ್ ಇದೆ, ಯಾವ ಸಾಮಾನು ತರೋದಿಲ್ಲ, ಪಕ್ಕ ಸಾಮಾನು ತರ್ತೀವಿ, ಅಡುಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಯಾವುದೇ ಕೆಲಸ ಫಿನಿಶ್ ಮಾಡೋದು ನಾವೇ. ನಾವು ನಮ್ಮ ಅಣ್ಣ ಇದು ಹೋಟ್ಲೆ ಬಾಲ್ ಹಾಕ್ಬಿಟ್ಟು, ನಾವು ಅಥವಾ ನಮ್ಮ ಅಣ್ಣ ಇಲ್ಲ ಊರ್ಲಿ ಅಂದರೆ ಬಾಗಿಲ ಹೊತ್ತು ಹೋಟ್ಲು ಬಿಟ್ಟೋಗೋದು.
ಕೆಲಸದವ್ರ ಮೇಲೆ ಬಿಟ್ಟವಲ್ಲ, ಯಾಕೆ ಯಾಕೆ
ಪ್ರತಿಯೊಂದು ಉಸ್ತುವಾರಿ ನಮ್ಮದೇ ಇರಬೇಕು. ಕಾರಣ ಸಾವು ಕೆಲಸ ನಾವೇ ಅವು ಬ್ರ್ಯಾಂಚ್ ಮಾಡಿದ್ರೆ ಫೇಲ್ ಆಗ್ತದೆ.
ಕೆಲಸದವ್ರಿಗೆ ಬಿಟ್ಟು ಅಡುಗೆಯವ್ರಿಗೆ ಬಿಟ್ಟು? ಹಾಂ
ನಾವಿದ್ದರೆ ನಾವೇನು ಮುಂದುವರಿಸ್ಬೇಕು ವ್ಯಾಪಾರ ಅಂತ ಇಲ್ಲ, ನಾವಿರೋ ತನಕ ಚೆನ್ನಾಗಿ ಮಾಡ್ತೀವಿ.
ಹ್ಞೂ
ನಮ್ಮ ತಂದೆಯವರು ಒಂದು ಹೇಳಿದ್ದಾರೆ ನಮಗೆ, ಚೆನ್ನಾಗಿ ಯಾವತ್ತು ಮಾಡೋಕ್ಕೆ ಯೋಗ್ಯತೆ ಅವತ್ತು ಹೋಟ್ಲು ಇಳಿಸ್ಬಿಡಿ ಅಂತ ಹೇಳಿದ್ರೆ ಅದೇ ಪದ್ಧತಿ ನಡ್ಸ್ಕೊಂಡು ಹೋಗ್ತೇವೆ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ. ಸೊ ನಿಮ್ಮ ಕ್ವಾಲಿಟಿ ಉಳ್ಸ್ಕೊಳಕ್ಕಾಗಿಲ್ಲ ಅಂದರೆ ಅವ್ರು ಬಾಗ್ಲಾಕಿ ಅಂತ.
ಬಾಗಿಲಾಕಿ ಅಂತ ಹೇಳಿದ್ರು
ಸೊ that means ಇವತ್ತಿಗೂ ಕ್ವಾಲಿಟಿ ಹೇಗೆ ಉಳ್ಕೊಂಡಿದೆ ಅಂತ ನನ್ನ ಮಾತಿನ ಅರ್ಥ ಅದು.
ಅಂತ ಪ್ರಯತ್ನ ಮಾಡ್ತೀವಿ ನಾವು.
ಓಕೆ, ಹಾಂ
ಒಂದ್ಸತಿ ಫೇಲ್ ಆಗುತ್ತೆ, ಅದು ಕೊಡೋದಿಲ್ಲ. ನಾವೇನು ದೇವರಲ್ಲ, ಫೇಲ್ ಆಗುತ್ತೆ, ಫೇಲ್ ಆದರೆ ಕೊಡೋದಿಲ್ಲ ಅಷ್ಟೇ.
ಹಾಂ, ಓಕೆ. ಈ ನಿಮ್ಮ ಬಿಲ್ಡಿಂಗ್ ಓನ್ ಬಿಲ್ಡಿಂಗ್
ಒಳ್ಳೆ ಒಂದು ಮುಂದೆ ಹಳೇದಾಗಿತ್ತು, ಇತ್ತೀಚೆಗೆ ಒಂದು 20 ವರ್ಷ ಕಟ್ಕೊಂಡು ಅಷ್ಟೇ.
ಕಟ್ಕೊಡಿ. ನೋಡ್ಬೋದಾ ಒಳಗಡೆ ಏನಿದೆ ಹೇಗಿದೆ ಅಂತ? ಬನ್ನಿ ಪ್ಲೀಸ್ welcome.
ಖಂಡಿತ ಖಂಡಿತ ಬನ್ನಿ.
ಇದು ಕೌಂಟ್ರ್ ಇದು.
ನಾನು ಯಾವುದೋ ಮದುವೆ ಊಟದ ಹಾಲಿಗೆ ಬಂದೆ ಅನ್ಕೊಂಬಿಟ್ಟೆ ನಾನು.
ಇಲ್ಲ ಇಲ್ಲ,
ಓಕೆ, ಸೊ ಹೀಗೆ ನಿಮ್ಮ ಊಟ ಇಲ್ಲಿ
ಇದು ತಿಂಡಿ ಈಗ ಸಾಯಂಕಾಲ.
ಸಂಜೆ ಸ್ನ್ಯಾಕ್ಸ್ ಇದು.
ಶನಿವಾರ ಭಾನುವಾರ ಮಾತ್ರ ಸಾಯಂಕಾಲ, ಬಾಕಿ ಸಹ ಮಾಡೋದಿಲ್ಲ.
ಹಾಂ ಹಾಂ
ಬೆಳಗ್ಗೆ 7ರಿಂದ 11 ತಿಂಡಿ, 11 ಗಂಟೆಯಿಂದ 4 ಗಂಟೆ ಊಟ.
ಹ್ಞೂ ಹ್ಞೂ
ಶನಿವಾರ ಭಾನುವಾರ ಹತ್ರ 9 ಗಂಟೆಗೆ ಇಡ್ಲಿ, ದೋಸೆ, ಕಂಚಿ ಕಡುಬು, ಕ್ಷೀರ ಅನ್ನವೆಲ್ಲ ಸಿಗ್ತದೆ.
ಹ್ಞೂ ಓಕೆ. ಸೊ ಅಂದರೆ ಮೊದಲಿಂದ ಇದೇ ಥರ ಟೇಬಲೆಲ್ಲ ಹಾಕಿ ಕುಡ್ಸೋದು ಅಥವಾ ನೆಲದಲ್ಲಿ ಕುಡಿಸೋದು?
ನೆಲ ನಮ್ಮ ಕಾಲ ನೆಲ, ನಮಗೆ ಫಸ್ಟ್ ನೆಲ ಇತ್ತು.
ಹಾಂ
ಫಸ್ಟ್ ಹಲಗೆ ಮೇಲೆ ಒಂದು ಡಬ್ಬ ಇಟ್ಟು ಓಡ್ತಿತ್ತು, ಆಮೇಲೆ ನೆಲ ಬಂತು.
ಹ್ಞೂ ಹಾಂ.
ಡೆವಲಪ್ ಆದಂಗೆ ಅದಕ್ಕೆ ಮಾಡ್ತಾಯಿದ್ದೀವಿ ಅಷ್ಟೇ.
ಏನು ಇವತ್ತು ಸಂಜೆ ಸ್ನ್ಯಾಕ್ಸಿಗೆ ಮೆನು?
ಸ್ನ್ಯಾಕ್ಸ್ ಇಲ್ಲ, ಇಡ್ಲಿ ದೋಸೆ, ಇಡ್ಲಿ ದೋಸೆ, ಪುಳಿಯೋಗರೆ, ಸಕ್ಕರೆ ಪೊಂಗಲ್ ಆ ಥರ ಇರ್ತದೆ ಸರ್.
ಹ್ಞೂ ಓಕೆ.
ತರಕಾರಿ ಸ್ಟ್ಯಾಂಡ್ ಇದು.
ತರಕಾರಿ ತರಕಾರಿ ಸ್ಟಾಕ್ ಮಾಡಿಬಿಡ್ತೀರಿ?
ಹಾಂ, ವಾರಕ್ಕೆ 2 ಸಲ ತಗ್ಕೋತಿದ್ರು.
ಹಾಂ, ವಾರಕ್ಕೆ 2 ಸಲ. ಓಕೆ. ಇದು ಟಿಪಿಕಲ್ ಮೇಲುಕೋಟೆ ಸ್ಟೈಲ್ ಇದು.
ಹಾಂ, ಮೇಲೆ ಕೊಟ್ಟರು.
ಏನು ವಿಶೇಷ ಮೇಲುಕೋಟೆ ಸ್ಟೈಲ್ ಊಟ ಅಂದರೆ?
ಏನಿಲ್ಲ ಸರ್, ಮೇಗ ಸಕ್ಕರೆ ಪೊಂಗಲು ಪುಳಿಯೋಗರೆ ವಿಶೇಷ ಇಲ್ಲಿ.
ಹಾಂ,
ಅದನ್ನು ಕಂಪಲ್ಸರಿ ಊಟ ಇದ್ದೇ ಇರ್ತದೆ.
ಇದ್ದೇ ಇರುತ್ತೆ ಸಕ್ಕರೆ ಪೊಂಗಲು.
ಮಧ್ಯಾಹ್ನ ಊಟದಲ್ಲಿ ಪ್ರತಿ ದಿವಸ ಒಂದು ಪಲ್ಯ, ಒಂದು ಗೊಜ್ಜು, ಒಂದು ತವ್ವೆ, ಒಂದು ಮಜ್ಜಿಗೆ ಹುಳಿ, ಅನ್ನ, ಸಾಂಬಾರು, ಸಕ್ಕರೆ ಪೊಂಗಲು, ಪುಳಿಯೋಗರೆ, ಚಪಾತಿ ಇಷ್ಟು ಊಟಕ್ಕೆ ಬಂದೇ ಬರ್ತದೆ.
ಹ್ಞೂ ಹ್ಞೂ
ಹಪ್ಪಳ ಪುಂದೆ
ಇಷ್ಟು ಇರ್ತಾ ಇರುತ್ತೆ.
Plate limit meals.
ಹಾಂ ಹಾಂ
100 ಬಹುಶಃ ಈಗಿನ ಜನ್ರೇಷನ್ಗೆ ನಾನು ಕೊಡೋ ಸಾಕು.
ಹಾಂ,
ಕೆಲವು ಬೇಕಾ ಒಂದು ರೈಸ್ ಎಕ್ಸ್ಟ್ರಾ ತೊಗೋಬೋದು.
ತಗೋತಾರೆ.
ಇದಕ್ಕೆ 130 ರೂಪಾಯಿ ಚಾರ್ಜ್ ಮಾಡ್ತೀವಿ.
130 ರೂಪಾಯಿ ಒಂದು ಊಟ.
15 ಹಿಂದೆ 120 ಇತ್ತು. ಇದು ಹೊಸ ಸರ್ಕಾರದ ಕೊಡುಗೆ 10 ರೂಪಾಯಿ ಜಾಸ್ತಿ ಆಗಿದೆ. ಕರೆಂಟ್ ಚಾರ್ಜ್ ಜಾಸ್ತಿ, ಸಾಮಾನು ರೇಟ್ ಜಾಸ್ತಿ, 10 ರೂಪಾಯಿ ಜಾಸ್ತಿ ಆಗಿದೆ.
ಹೇಳೋ ಮೇಲೆ ಹೇಳೋ.
ಓಕೆ. ಇವರೇ ನಿಮ್ಮ ಅಣ್ಣ?
ಇವ್ರು ನಮ್ಮ ಇವರು ಸುಬ್ಬಣ್ಣ,
ಅಣ್ಣ ಬನ್ನಿ. ನಮಸ್ತೆ. ನಮಸ್ತೆ ಸುಬ್ಬಣ್ಣ ಅವರೇ.
ನಮಸ್ಕಾರ.
ನಿಮ್ಮ ಹೆಸರಿದೆ ಹೋಟ್ಲಿಗೆ?
ಹೌದು.
ಸೊ ನೀವೇ ಶುರು ಮಾಡಿದ್ದ?
ಇಲ್ಲ, ನಮ್ಮಪ್ಪನ ಅದೇ ಅವಾಗ ಸೀತಾರಾಘವ ಪ್ರಸನ್ನ ಅಂತ ಹೋಟ್ಲಿತ್ತು.
ಹಾಂ
ಇವಾಗ ನನ್ನ ಹೆಸರಿಟ್ರು ಇವಾಗ.
ಹಾಂ
ಮತ್ತು ಸೀತಾರಾಘವ ಪ್ರಸನ್ನ ಅಂತ ಇವಾಗ ಅದು ಕ್ಲಿಕ್, ನನ್ನ ಹೆಸರಿಟ್ಟ ಮೇಲೆ ಹೋಟ್ಲು ಕ್ಲಿಕ್ ಆದಿದ್ದು.
ಹಾಂ. ಓಕೆ, ನಿಮ್ಮ ಹೆಸರು ಬಲ ಗಟ್ಟಿದೆ.
ಹಾಂ, ಹೌದು ಹೌದು.
ಸೊ ನೀವು ಅಣ್ಣ ತಮ್ಮ ನಡೆಸ್ತೀರಿ. ಸೊ ಈ ಅಣ್ಣ ತಮ್ಮ ದೊಡ್ಡವರಾದ್ಮೇಲೆ ಸ್ವಲ್ಪ ಬೇರೆ ಬೇರೆ ಆಗ್ತದೆ ಅಂತಾರೆ, ಅಂಥದ್ದೆಲ್ಲ ಕತೆ ಇಲ್ಲ.
ಇವ್ರು ಬ್ಯಾಚುಲರ್, ಇವ್ರು ಬೇರೆ ಆಗ್ತಾರೆ.
ಬ್ಯಾಚುಲರ್ ನಾನು. ನನ್ಗೆ ಯಾರು ಊಟ ಹಾಕ್ತಾರೆ ಹೊರಗಡೆ ಹೋದರೆ? ಇಲ್ಲ, ಇವರ ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದೀನಿ.
ಓಕೆ. ನಿಮ್ಮ ತಮ್ಮ ಮ್ಯಾರಿಡು?
ಮ್ಯಾರಿಡು.
ನೀವು ಮ್ಯಾರಿಡು?
ನಾನು ಮ್ಯಾರಿಡು, ನಮ್ಗೆ ಡೇಟಾ ಇಂಜಿನಿಯರು, ಸೊಸೆನೂ ಕೂಡ ಡೇಟಾ ಇಂಜಿನಿಯರು.
ಹ್ಞೂ
ನನ್ನ ಮಗಳನ್ನ ಲಂಡನ್ಗೆ ಓದೋಕ್ಕೆ, ಗ್ರೀನ್ which ಕಾಲೇಜ್ಗೆ ಓದೋಕ್ಕೆ ಕಳಿಸಿದ್ದೀನಿ, ಓದ್ತಾ ಇದ್ದಾಳೆ ಅಲ್ಲಿ.
ಹಾಂ ಹಾಂ.
ನಮ್ಮ ಜೀವನ ಇಷ್ಟೇ.
ಓಕೆ. ಅದೇ ಯಾರು ಇಲ್ಲಿ ಮೇಲ್ಕೊಟ್ಟಿರಲಿಲ್ಲ?
ಇಲ್ಲ, ನಾವು ಅಣ್ಣ ತಮ್ಮ 4 ಜನ, ಇಬ್ಬರು ಮುಂದೆ ಕಷ್ಟ ಆಯ್ತು ನೋಡಿ ಬೆಂಗಳೂರು ಕೆಲ್ಸಕ್ಕೆ ಸೇರ್ಕೊಂಬಿಟ್ರು.
ಹಾಂ
ಒಬ್ಬರು ರಂಗರಾಮಯ್ಯ ಅಂತ ಮೈಕ್ರೋ ರಿಟೈರ್ಡು, ಇನ್ನೊಬ್ಬ KN Satyanath retired sub inspector, ಎಲ್ಲ ಬೆಂಗಳೂರು ಸೆಟ್ಲಾಗಿದ್ದಾರೆ.
ಹಾಂ ಹಾಂ. ಓಕೆ.
ಅವರ ಕರುಣೆಯಿಂದ, ಅವರ ಧಾರಾಳತೆಯಿಂದ ಈ ಮನೆ ನಮಗೆ ಬಿಟ್ಕೊಟ್ಟಿದ್ದಾರೆ ಮನೇನ. ಅವ್ರು ಯಾರು ನಮ್ಮ ಮನೇಲಿ ಪಾಲು ಗೀಲು ಆ ಥರ ಯಾರು ಬಂದಿಲ್ಲ, ಇರೋದೇ ಜಾಗ ಮಾಡ್ಕೊಂಡು ನಡೆಸ್ತಾ ಇದ್ದೀವಿ ಅಷ್ಟೇ ಅಷ್ಟೇ.
ಹಾಂ, ನಡೀತಿದೆ. ಎಷ್ಟು ಜನ ಸ್ಟಾಫ್ ಇದ್ದಾರೆ ನಿಮಗಿಲ್ಲಿ?
ನಮ್ಮಲ್ಲಿ ಒಂದು 18 ಗಂಡು ಮಕ್ಕಳಿದ್ದಾರೆ, 8 ಜನ ಹೆಣ್ಮಕ್ಳಿದ್ದಾರೆ.
ಹಾಂ.
ಹೆಣ್ಮಕ್ಳು 8 ಗಂಟೆಗೆ ಬಂದು ಸಾಯಂಕಾಲ 4 ಗಂಟೆ ಹೊರಟೋಗ್ತಾರೆ.
ಹ್ಞೂ.
ಒಂದು ಲೋಕದ ಒಬ್ಬರು ಇಬ್ಬರು ಇಲ್ಲಿ ಇರ್ತಾರೆ ಅಷ್ಟೇ ಹೆಣ್ಮಕ್ಳು, ಹೊರಗಡೆ ಹೊರಟೋಗ್ತಾರೆ ಇಷ್ಟೇ.
ಓಕೆ. ಒಂದು 25 ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ.
ಹೌದು.
ಕೆಲಸ ಮಾಡ್ತಾರೆ, ಊಟ ಮಾಡ್ತಾರೆ. ನಾನು ಕೊಟ್ಟು ನನಗೇನಿದೆ, ಅವ್ರು ಕೆಲಸ ಮಾಡ್ತಾರೆ ಪಾಪ. ಕೆಲಸ ಕೊಡಿ ಅಹಂಕಾರ ಅಂತ ಹೇಳಕ್ಕೆ ಇಲ್ಲ ಅಲ್ವಾ?
ನಾನು ಕೆಲಸ ಕೊಟ್ಟಿರೋದೇ ಅಹಂಕಾರ.
ತಪ್ಪದು ಸರ್.
ಹಾಂ
ಸರ್, ಒಬ್ಬ ಯಜಮಾನ ಆಗೋದು ಯಾವಾಗ? 4 ಜನ ಕೆಲ್ಸಕ್ಕೆ ಅವನ ಯಜಮಾನ, ಕೆಲ್ಸಕ್ಕೆ ಅವನ ಯಜಮಾನ ಎಲ್ಲ ಆಗ್ತಾನೆ. ನಾವು ಇನ್ಕ್ಲೂಡಿಂಗ್ ಕೆಲಸ, ನಾವು ಕೆಲ್ಸಗಾರ ಥರನೇ.
ಹ್ಞೂ
ಅವ್ರ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತೀವಿ ನಾವು. ನಮ್ಮಲ್ಲಿ ಏನು ಕೆಲಸಕಾರ್ಗೂ ನಮ್ಗೆ ಡಿಫ್ರೆಂಟ್ ಒಪಿನಿಯನ್ ಇಲ್ಲ. ಕೆಲಸ ಆಗದಾಗ ರೇಗಾಡ್ತೀವಿ, ಮಾಡ್ತೀವಿ, ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ. ಸಂಬಳ ತೊಗೊಳಕ್ಕೆ ಮಾತ್ರ ಕೆಲಸಕಾರ, ಊಟ ತಿಂಡಿ ಎಲ್ಲ ಜೊತೆ ಮಾಡ್ತೀವಿ. ಆ ಭೇದ ಭಾವ ನಮ್ಮಲ್ಲಿ ಇಲ್ಲ.
ಸಮಾನ ನಾಳೆಗಿದು.
ನಾಳೆಗೆ ಸಿಪ್ಪಿಗೆ ರೆಡಿ ಮಾಡ್ಕೊ, ಪೂರ್ವ ಸಿದ್ಧತೆ ಮಾಡ್ಕೋಬೇಕಲ್ಲ.
ಹ್ಞೂ
ಬೆಳಗಿನ ಜಾವ ನಾವು ಬಂದು ಇಲ್ಲಿ ಅಲರ್ಟ್ ಮಾಡೋ ಕೆಲಸ ಏನೇನು ಮಾಡ್ಕೊ ರೆಡಿ ಮಾಡ್ಕೋತಾ ಇರ್ತಾರೆ.
ಹ್ಞೂ ಹ್ಞೂ
ನಾಳೆ ಏನು ಮಾಡ್ಕೋ, ಕೂತ್ಕೊಂಡು ಮೆನು ಕೊಟ್ಬಿಡ್ತೀವಿ, ರೆಡಿ ಮಾಡ್ಕೋತೀವಿ ಮಕ್ಕಳಷ್ಟೇ.
ಮಾಡ್ಕೋತಾರೆ. ಸೊ ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ಮ ಕೆಲಸ? ಈ ಊಟಕ್ಕೆ ನಾವು ಎಷ್ಟು ಇರೋದು? ಓಕೆ.
5 ಗಂಟೆಗೆ ಹೇಳ್ಬೇಕು ನಾವು.
ಹಾಂ
5 ಗಂಟೆಗೆ ಎದ್ದು ಹುಡುಗರನ್ನ ಟ್ಯಾಪ್ ಮಾಡಿದ್ರೆ 5:30ಗೆ ಹೇಳ್ತಾರೆ.
ಹಾಂ ಹಾಂ
ಕೂದಕ್ಕೆ ಬಂದ್ಬಿಡೋದಿಲ್ಲ. ಬಂದು ಒಂದು ಅವ್ರು ಫ್ರೆಶ್ ಅಪ್ ಆಗಿ ಎಲ್ಲ ಆಗೋದು 5:30 ಆಗುತ್ತೆ.
ಹಾಂ ಹಾಂ
5:30 ಕೆಲಸ ಸ್ಟಾರ್ಟ್ ಆಗುತ್ತೆ. 5:30 ಕೆಲಸ ಸ್ಟಾರ್ಟ್ ಆಗುತ್ತೆ.
ಹ್ಞೂ 5:30 ಶುರುವಾಗಿ 7:30 ಸ್ಟಾರ್ಟ್.
7:30ಗೆ ತಿಂಡಿ ರೆಡಿ. ತಿಂಡಿ ರೆಡಿ.
ಹಾಂ,
ಒಂದು ಕಾಫಿ, ಸಕ್ಕರೆ ಪೊಂಗಲ್ಲು, ಪುಳಿಯೋಗರೆ, ಇಡ್ಲಿ, ದೋಸೆ ಇಷ್ಟು ರೆಡಿ ಇರ್ತದೆ.
ರೆಡಿ ಇರ್ತದೆ,
11:30 ಊಟ ಇರ್ತದೆ.
ಊಟ ಇರ್ತದೆ.
ನಮ್ಮಲ್ಲಿ ವಡೆ, ಬಜ್ಜಿ, ಬೋಂಡ, ಪೂರಿ ಅವೆಲ್ಲ ಏನು ಮಾಡಿ ಎಣ್ಣೆ ತಿಂಡಿಗಳೇನು ಮಾಡೋಲ್ಲ,
ಸೊ ಟಿಪಿಕಲ್ ಟ್ರೆಡಿಷ್ನಲ್ ಫುಡ್.
ಅಷ್ಟೇ ಸರ್. ಸರ್, ಸಕ್ಕರೆ ಪೊಂಗಲ್ ಅಂದರೆ ಒಂದು ಸೇರು ಅಕ್ಕಿಗೆ ಅರ್ಧ ಸೇರು ಹೆಸರುಬೇಳೆ, 1.25 ಕೆಜಿ ತುಪ್ಪ, 350 ಗ್ರಾಮ್ ಕೊಬ್ಬರಿ ತುರಿ, 1/4 ಕೆಜಿ ಗೋಡಂಬಿ, 4 ಸೇರು ಸಕ್ಕರೆ ಹಾಕಿದ್ರೆ ಅದಕ್ಕೆ ಸಕ್ಕರೆ ಪೊಂಗಲ್ ಆಗೋದು.
ಹಾಂ
ಬೆಲ್ಲ ಬೆಲ್ಲ ಅಷ್ಟೇ, ಸಕ್ಕರೆ ಬದಲು ಬೆಲ್ಲ ಆಗ್ತದೆ. ಕ್ಷೀರಾನ್ನ ಅಂತ ಒಂದು ಮಾಡ್ತೇವೆ. 13 ಲೀಟ್ರ್ ಹಾಲು, 1 kg ಅಕ್ಕಿ, 3 ಸೇರು ಸಕ್ಕರೆ, 2 ಗ್ರಾಮ್ ಕೇಸರಿ, 1.25 ಕೆಜಿ ತುಪ್ಪ, ಏಲಕ್ಕಿ, ಜಾಕಾಯಿ, ಜಾಯಪತ್ರೆ ಪುಡಿ ಇಷ್ಟೆಲ್ಲ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ತುಪ್ಪ ಹಾಕಿ ಮಾಡಬೇಕು. 13 ಲೀಟ್ರ್ ಅಲ್ಲೇ ಅನ್ನ ಬೇಯಬೇಕು. ನಾವು ಇಷ್ಟೇ ಸಾಕು. ಒಂದು ಮಂತ್ ನಾವು ಯಾರೂ ಮಾಡದೇ ನಾವು ಮಾಡೋದಿಲ್ಲ.
ಹಾಂ,
ಮಾಡೋ ಕೆಲಸ ನಮ್ದು ಅಂತ ತಿಳ್ಕೊಂಡು ಮಾಡ್ತೇವೆ. ಅದೇ ಕೆಲಸ ತುಂಬ ಇಷ್ಟಪಡ್ತಾರೆ ಅದನ್ನು. ಸೊ ಇಲ್ಲಿ ಮೆಸ್ಸಿ ಕಡೆ, ಇದು ಅಡುಗೆ ಮನೆ ಕಡೆ.
ಅಡುಗೆ ಮನೆ ಈ ಕಡೆನಾ? ಸುಬ್ಬಣ್ಣ ಮೆಸ್ನ ಅಡುಗೆ ಮನೆ ಇದು ಶುಚಿಯಾಗಿ ಇಟ್ಕೊಂಡಿದ್ದಾರೆ. ಸೊ ಒಳಗಡೆ ಒಂದು ಹೊರಗಡೆ ಒಂದು ಇಲ್ಲ ಇವ್ರ ಹತ್ರ, ಫುಲ್ ಪ್ಯೂರ್.
ಇಲ್ಲ, ನಾವು ಹೇಗೆ ಕೆಲಸ ಬಾಯಿಗೆ ಗಟ್ಟಿಯೋ ಕೆಲಸ ಅಷ್ಟೇ ಗಟ್ಟಿ.
ಹಾಂ
ನಾನು ಹೇಳಿದ್ನಲ್ಲ, ನಮ್ಮ ತಂದೆಯವರು ಚೆನ್ನಾಗಿ ರುಚಿಯಾಗಿ ಜನಗಳಿಗೆ ಯೋಗ್ಯತೆ ಬಾಗಿಲಾಕ್ಬಿಡು ಅಂತ ಹೇಳಿದ್ದಾರೆ ನಮ್ಗೆ. ಬಟ್ ಜೊತೆಗೆ ನಮಗೆ ನಮ್ಮ ಹಿರಿಯ ಅಣ್ಣ ಅಂತ ಮಾನಿಟ್ರ್ ಮಾಡ್ತಾ ಇರ್ತಾರೆ.
ಹ್ಞೂ
ಅವ್ರು ಬೆಂಗಳೂರಲ್ಲಿದ್ರು ವಾರಕ್ಕೆ ಎರಡು ಸಲ ಫೋನ್ ಮಾಡಿ ಏನು ಮಾಡ್ತೀವಿ, ಯಾವ ಥರ ವ್ಯಾಪಾರ ಹೇಗಾಯಿತು, ಲಾಸ್ ಇದೆಯಾ, ಆದಾಯ ಇದೆಯಾ, ಜಗಳ ಇಲ್ವಾ, ಏನಿಲ್ವಾ, ಸಮಾಧಾನ ಇದೆ, ಅಣ್ಣ ತಮ್ಮ ಜಗಳ ಕೈ ಇಲ್ವಾ, ಎನ್ಕ್ವೈರಿ ಮಾಡ್ತಾ ಇರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ವ್ಯಾಪಾರ ಕಮ್ಮಿ ಆಯ್ತು, ವ್ಯಾಪಾರ ನೀವು ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಥವಾ ರೇಟ್ ಜಾಸ್ತಿ ಮಾಡಿದ್ವಿ ಏನಂತ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ.
ಮಾಡ್ತಿರ್ತಾರೆ,
ಇಲ್ಲಿ ಬರಬೇಕು ಅಂತ ಇಲ್ಲ ಅವರು.
ಅಲ್ಲೇ ತಗೊಂಡ್ಬಿಡ್ತಾರೆ ರಿಪೋರ್ಟ್.
ರಿಪೋರ್ಟ್ ತಗೋತಾರೆ. ಇಡ್ಲಿ ರೆಡಿ ಇದೆ, ರಾತ್ರಿ ಊಟ ಮಾಡೋದು ಇಲ್ಲಿ ನಡೆಯಲ್ಲ.
ರಾತ್ರಿ ಊಟ ಇಲ್ಲ ಯಾಕೆ? ಓಡಲ್ಲ ಇಲ್ಲಿ. ಸೊ ನಿಮ್ಮ ಇಡ್ಲಿ ಪಾತ್ರನೇ ಹಳೇದು ಸಿಕ್ಕಾಪಟ್ಟೆ.
ಆ ಥರದ ಹಳೆ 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 ಪಾತ್ರೆ ಡಿಸೈನ್ ಇದೆ ಅಷ್ಟೇ. ಇವನೇ ಕಂಚಿ ಇಡ್ಲಿ ತೆಗೆದು ತೋರಿಸು
ಸೊ ಮೇಲ್ಕೋಟೆ ಅಂದ ತಕ್ಷಣ ಪುಳಿಯೋಗರೆ ಫೇಮಸ್ ಅಂತಾರಲ್ಲ, ಯಾಕೆ, ಹೇಗೆ, ಯಾವಾಗ ಬಂತು?
ಸಾಯಿ. ಯಾಕೆ ಅಂತಂದರೆ ಈ ಊರು ದೇವಸ್ಥಾನದಲ್ಲಿ ಪುಳಿಯೋಗರೆ ರೂಪದಲ್ಲಿ ಪ್ರಸಾದ ಕೊಡ್ತಾರೆ.
ಹಾಂ ಹಾಂ, ದೇವಸ್ಥಾನದಲ್ಲಿ ಪುಳಿಯೋಗರೆ ಪ್ರಸಾದ.
ಪ್ರಸಾದ ಮೇಜರ್ ಹಿಂದಿನ ಆ ಸಾವಿರಾರು ವರ್ಷದಿಂದಲೇ ಯಾವ ರಾಮಾನುಜಾಚಾರ್ಯರು ಈ ದೇವಸ್ಥಾನ ರಿಓಪನ್ ಮಾಡಿದ್ರು, ಆ ಕಾಲದಿಂದ ಪುಳಿಯೋಗರೆ ಪ್ರಸಾದ ಅಂತಿದೆ.
ಹಾಂ ಹಾಂ ಹ್ಞೂ ಹಾಂ
ಮೇಲ್ಕೋಟೆ ಪ್ರಸಾದ ಅದು ಮೇಲ್ಕೋಟೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಹಾಂ
ಹೋಟ್ಲಲ್ಲಿ ಶುರು ಮಾಡಿದ್ದು ನಾವು ಫಸ್ಟ್ ಹೋಟ್ಲಲ್ಲಿ ಪುಳಿಯೋಗರೆ ಶುರು ಮಾಡಿದ್ದು ನಾವು.
ಫಸ್ಟು. ಹ್ಞೂ
ಮುಂಚೆ ಯಾವ ಹೋಟ್ಲು ಮಾಡ್ತಾರೆ ಇಡ್ಲಿ ದೋಸೆ ಮಾಡ್ತಿದ್ರು.
ಹ್ಞೂ
ನಾವು ಮೇ ಬಿ 72, 73 ನಮ್ಮ ಅಣ್ಣಂದ್ರು ಶುರು ಮಾಡಿದ್ರು ಹೋಟ್ಲ್ ಮಾಡೋದನ್ನ.
ಹ್ಞೂ
ನಾವು ಪುಳಿಯೋಗರೆ ಮಾರ್ಕೆಟಿಂಗ್ ಮಾಡಿದ, ಪುಳಿಯೋಗರೆ ತಯಾರು ಮಾಡಿ ಅಯ್ಯಂಗಾರ್ ದೇವಸ್ಥಾನದಲ್ಲಿ ಪ್ರಸಾದ ಆಗ್ತಿತ್ತು.
ಹಾಂ,
ಅದನ್ನು ನೋಡಿ ನಾವು ಕಲ್ತ್ಕೊಂಡು 73ಕ್ಕೆ ನಮ್ಮ ಅಣ್ಣಂದ್ರು ಮಾಡಿ ಕಲ್ತ್ಕೊಂಡಿದ್ದೀನಿ ಅಷ್ಟೇ.
ಓಕೆ.
ಅವ್ರು ಸುಮಾರಾಗಿ ಮಾಡಿದ್ ನಾವು ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡಿದ್ವಿ.
ಅಂದರೆ ಇದಕ್ಕೆ ಬೇಕಾಗಿರೋ ಪುಡಿ ಗಿಡಿ ಎಲ್ಲ ನೀವೇ ಮಾಡ್ಕೊಳ್ಳೋದಾ ಅಥವಾ?
ಎಲ್ಲ ನಮ್ಮ ಇನ್ನೊಬ್ರ ಕೈಲಿ ಸಾಂಬಾರು ಪುಡಿ ರಸಂ ಪುಡಿ ತಂದು ಅಡುಗೆ ಮಾಡಿದೆ ಅವ್ನು ಅಡುಗೆಯವನೇ ಅಲ್ಲ.
ಹೌದಾ?
ಯಾರು ಸಾಂಬಾರು ಪುಡಿ ರಸಂ ಪುಡಿ ಮಾಡ್ತಾನೋ, ಅಡುಗೆ ಮಾಡ್ತಾನೋ, ಮಸಾಲೆ ಅವನೇ ಅಡುಗೆಯವನು. ಯಾರೋ ಮಾಡಿ ರಸಂ ಪುಡಿ ಸಾಂಬಾರು ಪುಡಿ ಅವನು ಅಡುಗೆಯವನೇ ಅಲ್ಲ. ನಾನಲ್ಲ, ಈ ದೇಶ ಯಾರು ಹೋದ್ರು ಅಷ್ಟೇ.
ಮತ್ತು ನಾವು ಅಂಗಡಿಲಿ ಪ್ಯಾಕೆಟ್ ಹರ್ಕೊಂಬಂದು
ಮನೆಯವ್ರು ಸರ್ ವ್ಯಾಪಾರಸ್ಥ, ನೀವು ನಿಮ್ದು ಇದು ಹವ್ಯಾಸಿ, ನೀವು ನಾವು ವೃತ್ತಿ.
ಓ, ವೃತ್ತಿಗೆ ಹೇಳ್ತಾ ಇದ್ದೀರಾ?
ಹೌದು.
ವೃತ್ತಿಯನ್ನು ಅಂಗಡಿಲಿ ಪರ್ಚೇಸ್ ಮಾಡಿ ತಂದು ಮಸಾಲೆ ಹಾಕಿರೋ ಅಲ್ಲ.
ಅಲ್ಲ, ಅದು ಸಾನು ಮಾಡ್ಬೇಕು, ಅವನು ಅಡುಗೆಯವನಾಗ್ತಾನೆ.
ಓ, ಇಲ್ಲೇನೋ ಬೆಂಕಿ ಎದ್ಬಿಡ್ತಲ್ಲ ಇದು.
ಏ ಹವೆ ಅಷ್ಟೇ.
ಹಾಂ, ಏನದು?
ಇಡ್ಲಿ, ಕಂಚಿ ಇಡ್ಲಿ ತೋರಿಸ್ತದೆ.
58 ಗಾಡಿ ನಂಬರ್ ಯಾರ್ದು? 58.
ಯಾರೋ ಪುಡಿ ಮಾಡಿದ್ದು ಗೊತ್ತೇನು ಮಾಡಿ ಅವ್ರು ಅಡುಗೆಯವರೆಲ್ಲ ವೃತ್ತಿಪರಲ್ಲ.
ಹಾಂ
ಮನೆಯವ್ರು ಮಾಡೋದು ಬಿಡಿ, ಅವ್ರ ಹವ್ಯಾಸಿಗಳು, ಅವ್ರು ಎಷ್ಟು ಅಷ್ಟು ಮಾಡ್ಕೋತಾರೆ ಅಷ್ಟೇ.
ಹಾಂ, ಅಷ್ಟೇ ಸರ್. ಏನು? ಓ,
ಇದು ಕಂಚಿ ಇಡ್ಲಿ.
ಕಂಚಿ ಇಡ್ಲಿ ಅಂದರೆ ಕಂಚಿಲಿ ಮಾಡ್ತಾರೆ ಅದು, ಕಾಂಜೀವರಂ.
ಕಾಂಚಿಲಿ ಏನಪ್ಪ, ಕಾಂಚಿಯಲ್ಲಿ ದೇವ್ರಿಗೆ ಒಂದು ನೈವೇದ್ಯ ಮಾಡ್ತೀವಿ ಇಡ್ಲಿನ ಪ್ರತಿ ದಿವಸ. ಈ ಕುಕ್ಕಿ ಇಷ್ಟಪ್ಪ ಡಿಸೈನಾಗಿ ಪ್ರತಿ ದಿವಸ ನೈವೇದ್ಯ ಕುಂಟಲ್ಲಿ ಆ ಡಿಸೈನ್ ಮಾಡ್ತಕ್ಕೆ ಕಾಂಚೀಪುರಂ ಇಡ್ಲಿ ಅಂತ ಹೇಳಿ.
ಹಾಂ ಹಾಂ, ಓಕೆ. ಏನು ಎಲೆ ಅದು ಸುತ್ತಿರೋದು ನೀವು ಅದಕ್ಕೆ?
ಒಟ್ಟು ಬಾಳೆ, ಅದು ಬಾಳೆ ಎಲೆ.
ಬಾಳೆ ಎಲೆ.
ಹ್ಞೂ, ಫ್ರೀಯಾಗಿ ಬರ್ತದೆ, ಟಕ್ಕಂತ ಬರ್ತದೆ.
ಯಾಕೆ ಬಾಳೆ ಎಲೆ ಸುತ್ತಿರೋದಕ್ಕೆ?
ಬಾಳೆ ಎಲೆ ಹಾಕ್ಬೋದು, ಲವಂಗದ ಎಲೆ ಹಾಕ್ಬೋದು, ಹಲಸಿನ ಎಲೆ ಹಾಕ್ಬೋದು.
ಹಾಂ ಹಾಂ
ಮತ್ತು ಈ ಕೊಟ್ಟೆ ಕಡುಬು ಅಂತ ಇದಕ್ಕೆ ನಾವು ಕಾಂಚೀಪುರಂ ಇಡ್ಲಿ ಅಂತ ಹೇಳ್ತೀವಿ.
ಹಾಂ
ಈ ಮಂಗಳೂರು ಸಿರ್ಸಿ ಕಡೆ ಇದಕ್ಕೆ ಕೊಟ್ಟೆ ಕಡುಬು ಅಂತ ಹೇಳ್ತಾರೆ, ಇದಕ್ಕೆ ಕೊಟ್ಟೆ ಕಡುಬು ಅಂತ ಹೇಳ್ತಾರೆ.
ಹಾಂ, ಇದಕ್ಕೇನೆ.
ಅವ್ರು ಮಸಾಲೆ ಹಾಕಲ್ಲ, ನಾವು ಮಸಾಲೆ ಹಾಕ್ತೀವಿ.
ಹಾಂ, ಏನು ಮಸಾಲೆ ಹಾಕ್ತೀರಿ?
ಅದರಲ್ಲಿ ಕಡಲೆಬೇಳೆ, ಹೆಸರುಬೇಳೆ, ಜೀರಿಗೆ, ಮೆಣಸು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಕರಿಬೇವಿನ ಸೊಪ್ಪು ಇಷ್ಟಿರ್ತದೆ.
ಹಾಂ ಹಾಂ, ಒಂದು ಇಡ್ಲಿ.
ಇಡ್ಲಿ,
ಹಾಂ, ಇದು ಮಾಮೂಲಿ ಇಡ್ಲಿ, ಮಾಮೂಲಿ ಟೈಪ್.
ತಟ್ಟೆ ಇಡ್ಲಿ ಇಷ್ಟಿದೆ.
ಆಹಾ, ಒಳ್ಳೆ ಇಡ್ಲಿ, ವೆರಿ ನೈಸ್. ಶುಚಿಯಾದಂಥ ರುಚಿ, ಶುಚಿಯಾದಂಥ ಅಡುಗೆ ಮನೆ, ಶುಚಿಯಾದಂಥ ಹೋಟ್ಲು, ರುಚಿಯಾದ ಊಟ, ಆರೋಗ್ಯಕರ ಊಟ.
ಅದು ಮಾತು ಆರೋಗ್ಯಪೂರ್ಣ ಆಹಾರ.
ಹಾಂ, ಆರೋಗ್ಯಪೂರ್ಣ ಆಹಾರ. ಅದನ್ನು ಹಾಕ್ತಾರೆ ಅದಕ್ಕೆ ಅಂತ ತುಂಬ ಜನ.
ಅದೇ ಅಜೀರ್ಣ ಮಾಡೋದೆಲ್ಲ ಹಾಕ್ತಾರಲ್ಲ, ಅದು ನಂಗೆ ಗೊತ್ತೂ ಇಲ್ಲ, ಮಾಡೋದಿಲ್ಲ.
ಹಾಂ
ಅದೇ ಇದು ಕೆಲವು ಟೇಸ್ಟಿಂಗ್ ಪೌಡರ್ ಇರುತ್ತೆ ಗ್ರಾಮೀಣ ಭಾಷೆಯಲ್ಲಿ, ಅಜೀರ್ಣಮೋಟೋ ಹೊಟ್ಟೆ ನೋವು ಬರ್ತದೆ, ತಿನ್ನಬಾರ್ದು ಅದನ್ನ.
ಹಾಂ, ಕಲರ್ ಹಾಕ್ಬಿಡೋದು, ಸೋಡಾ.
ನಮ್ಮ ಕಲ್ಲರ್ ಪ್ರಶ್ನೆ ಬರೋದಿಲ್ಲ ಸರ್, ಕಲ್ಲರ್ ಪ್ರಶ್ನೆ ಬರೋದಿಲ್ಲ ಸರ್.
ಹಾಂ
ಸರ್ ಇಡ್ಲಿಗೆ ಒಂಚೂರು ಸೋಡಾ ಹಾಕಿ ಹಾಕ್ತೀವಿ ಸುಮ್ಮನೆ ಹೇಳವೆಲ್ಲ.
ಹಾಂ
ದೋಸೆಗೆ ಹಾಕಲ್ಲ, ಇಡ್ಲಿಗೆ ಒಂಚೂರು ಒಂದು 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 ಎಷ್ಟು ಒಂದು ಲೀಟ್ಲೆ ಹಾಕಿ ಹಾಕ್ತೀವಿ.
ಹಾಂ
ಅನ್ನ ಗಿನ್ನಕ್ಕೆಲ್ಲ ಹಾಕಲ್ಲ, ಹಾಕ್ಬಾರ್ದು.
ಹಾಂ, ಓಕೆ.
ಅನ್ನಕ್ಕೆ ಹಾಕಿ ಹೊಟ್ಟೆ ನೋವು ಬರ್ತದೆ.
ಇದು ಮೇಲ್ಕೋಟೆಗೆ ಫಸ್ಟ್ ಹೋಟ್ಲಾ?
ಇರೋದ್ರಲ್ಲಿ ನಮ್ಮದೇ ಫಸ್ಟು, ಇರೋದ್ರಲ್ಲಿ ನಮ್ಮದೇ ಹಳೇದು.
ಹ್ಞೂ. ಸೊ ಈ ಜಾತ್ರೆ, ವೈರಮುಡಿ ಉತ್ಸವ ಇಂಥವೆಲ್ಲ ಆದ್ರೆ ಜನ ಜಾಸ್ತಿ ನಿಮ್ಮಲ್ಲಿ?
ನಮಗೇನು ವ್ಯಾಪಾರ ಆಗಲ್ಲ ಅವಾಗ.
ಯಾಕೆ?
ಆವಾಗ ವೈರಮುಡಿನೇ ಉತ್ಸವನೇ ವಿಶೇಷ.
ಹಾಂ
ಅವತ್ತೇ ನೈಟ್ ಆ್ಯಂಡ್ ಡೇ ಜನ ಲಕ್ಷಾಂತರ ಜನ ಸೇರ್ತಾರೆ, ತುಂಬ ಜನ ಅನ್ನದಾನ ಮಾಡ್ತಾರೆ ಅವತ್ತು.
ಹಾಂ, ಓ, ಅವಾಗ ವ್ಯಾಪಾರ ಆಗಲ್ಲ.
ಇಡ್ಲಿ ದೋಸೆ ಯಾರ್ದು ಅನ್ನ ಮಾಡೋದು ನಡೀತದೆ ಬಿಟ್ಟರೆ ನಮಗೆ ಅಂಥದ್ದೇನು ವ್ಯಾಪಾರ ಆಗಲ್ಲ.
ಓಕೆ
ಹೆಸರು ಸುಮ್ಮನೆ ರಿಸ್ಕು, ಟೆನ್ಷನ್. ನಮಗೆ ಮಾಮೂಸೇ ನಾರ್ಮಲ್ ಆಗಿರ್ತೀವಿ.
okay okay, nice. So ನಡೀತಾ ಇದೆ.
ಆದರೆ ನಾನು ವ್ಯಾಪಾರ ಮಾಡ್ತೀನಿ ಅಂತ ಅನ್ನದಾನ ಮಾಡ್ಬಿಡ ಅನ್ನೋಕ್ಕಾಗತ್ತಾ? ಅಥವಾ ಬಂದಾಗ ನಮ್ಗೆ ಅನ್ನ ಕೊಡೋ ಶಕ್ತಿ ಇದೆಯಾ? ದುಡ್ಡು ಎರಡನೇ ಪ್ರಶ್ನೆ. ಬಂದಾಗ ಯಾರಿಗೆ ಶಕ್ತಿ ಇದೆ ಲಕ್ಷ ಜನ ಕೊಡೋಕ್ಕೆ? ನಾವೇ ಅನ್ನದಾನ ಮಾಡೋದು ನಮ್ಗೆ ವ್ಯಾಪಾರ ಇಲ್ಲ ನಾವು ಹೇಳ್ಬೋದು. ಒಂದು 100 ಜನ ಕೊಡೋದು, 200 ಜನ ಕೊಡೋದು ಒಂದ್ಸರಿ ಬಂದರೆ 1000 ಜನ ಎಲ್ಲಿ ಕೊಡೋಕ್ಕಾಗತ್ತೆ ನಮ್ಮ ಕೈ ಶಕ್ತಿ?
ಅಷ್ಟೇ.
ಅದು ಇನ್ನೊಬ್ರು ಮಾಡ್ತೇನೆ ಅಂತ ಕಲ್ಪನೆ ಅನ್ಕೋಬಾರ್ದು ಅದನ್ನು.
ಹ್ಞೂ. ತಾವು ಓದಿದ್ದು, ತಮ್ಮಣ್ಣ ಓದಿದ್ದು?
ನಾನು SLC fail ಅಷ್ಟೇ, SLC fail.
ಹಾಂ, ನಿಮ್ಮಣ್ಣ ಅವರು ಸುಬ್ಬಣ್ಣ?
ಅವರು ಅಷ್ಟೇ ಹೈಸ್ಕೂಲ್ ಹೋದ್ರು ಅಷ್ಟೇ ಅಷ್ಟೇ.
ಓಕೆ. ಯಾರು ನೀವು ಕಾಲೇಜ್ ಕಾಲೇ ಇಟ್ಟಿಲ್ಲ?
ವಿದ್ಯೆ ಹಾಂ,
ನೀವು ಕಾಲೇಜ್ ಕಾಲೇ ಇಟ್ಟಿಲ್ಲ ಇಬ್ಬರು?
ಯೋಗ್ಯತೆಯಲ್ಲಿ ಎಲ್ಲ ಇಟ್ಟಿದ್ದು. SLC fail ಕಾಲೇಜಿಗೆ ಹೋಗೋದು?
ಓಕೆ.
100ಕ್ಕೆ 3 ಬಂತು ಮ್ಯಾಥ್ಮೆಟಿಕ್ಸ್ ಫಸ್ಟ್ ಟರ್ಮ್ನಲ್ಲಿ. ಅವತ್ತೇ ಇಲ್ಲ ನಮಗಿಲ್ಲ ಅಂತ ಅವತ್ತು 100ಕ್ಕೆ 3 ಮ್ಯಾಥ್ಮೆಟಿಕ್ಸ್
100ಕ್ಕೆ 3. ಅದೇ ಲೆಕ್ಕ ಪಕ್ಕ ನೀವು.
ಲೆಕ್ಕ ಜೀವನ ಪಕ್ಕ ಅಂತ.
ಹಾಂ
ನಾನು ಸ್ಕೂಲಲ್ಲಿ ರ್ಯಾಂಕ್ ಬರಲಿಲ್ಲ, ನನ್ನ ಯೋಗ್ಯತೆಗೆ ಜೀವನದಲ್ಲಿ ನಾನು ರ್ಯಾಂಕ್ ಬಂದ್ಕೊಂತೀನಿ, ನನ್ನ ಸಮಾಧಾನ ಇದೆ.
ಹಾಂ.
ಈಗ ಏನು ಹೊಸ ಒಬ್ಬ ಕೆಲಸಕ್ಕೂ ಏನು ಮಾಡ್ತಾನೆ? ಓದೋದಕ್ಕೆ ಮಾತ್ರ ಸ್ಕೂಲು ಕೆಲಸ, ಇಂಟ್ರಿಗೆ ಹೋಗಿ ಕೂತ್ಕೊಳ್ಳೋಕೆ ಅಪ್ಪ ಎಜುಕೇಷನ್ ಅಷ್ಟೇ. ಆಮೇಲೆ ಒಂದು ಕೆಲಸ ಮಾಡಲೇಬೇಕು ಅವನು. ಏನು ಸಾಧಿಸ್ತಾನೆ? ಎರಡು ಮಕ್ಳು ವಿದ್ಯಾವಂತ ಮಾಡೋಕು, ಮದುವೆ ಮಾಡಬೇಕು, ಒಂದು ಮನೆ ಕಟ್ಬೋದು. ಪ್ರಾಮಾಣಿಕವಾಗಿ ದುಡಿದ್ರೆ ಇವತ್ತಿನ ಸರ್ಕಾರದಲ್ಲಿ, ಇವತ್ತಿನ ರೇಟಲ್ಲಿ, ಇವತ್ತಿನ ಸಾಮಾನ್ಯದಲ್ಲಿ ಎರಡು ಮಕ್ಕಳು ವಿದ್ಯಾವಂತ ಮನೆ ಕಟ್ಟೋದು ಕಷ್ಟ. ಏನಾ ಸೈಡ್ ಗಿಡ ವ್ಯವಸ್ಥೆ ಮಾಡಿಕೊಂಡ್ರೆ ಮಾತ್ರ ದುಡ್ಡೇ ಹೊರತು ಕಟ್ಟಕ್ಕೆ ಕಷ್ಟ ಇದೆ. ಅಷ್ಟು ಕೆಲಸ ನಮ್ಮ ಜೀವನದಲ್ಲಿ ಮಾಡ್ಕೊಂಡು ಮನೆ ಕಟ್ಕೊಂಡಿದ್ದೀವಿ, ಮಕ್ಳು ಓದಿಸಿದ್ದೀವಿ, ನಮ್ಗೆ ಇನ್ನೇನು ಬೇಕು? ಜೀವನ ತೃಪ್ತಿ ತಂದಿದೆ ಈ ಹೋಟ್ಲು. ಈ ವೃತ್ತಿ ನಮ್ಗೆ ಅನ್ನ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಗೌರವ ಕೊಟ್ಟಿದೆ. ಈ ವೃತ್ತಿ ನಮಗೇನು ತೊಂದರೆ ಕೊಟ್ಟಿಲ್ಲ.
ವಾವ್, ಸೂಪರ್. ಆತ್ಮಗೌರವ ಕೊಟ್ಟಿದೆ
ಹೌದಲ್ಲ ಸರ್, ಗುರುತಿಸ್ತಾರೆ ಸಮಾಜದಲ್ಲಿ.
ಅಲ್ವಾ?
ಹಾಂ, ನಾವು ಕೆಲವು ಕಡೆ ಹೋದಾಗ ನೀವು melukote Subbanna ಅಂತ ಕೇಳ್ತಾರೆ.
ಹಾಂ.
ಹಾಂ, ಮೈಸೂರು ಬೆಂಗಳೂರು ಮಾರ್ಕೆಟ್ಗೆ ಹೋಗಿ ನೀವು ಸುಬ್ಬಣ್ಣ ಅವ್ರು melukote ಅಂತ ಕೇಳ್ತಾರೆ, ಗುರುತಿಸ್ತಾರೆ.
ಹ್ಞೂ.
ಸಾಕು ನಮ್ಮ ಜನ್ಮ, ನನ್ನ ಮನ್ಸ್ಕೊಂಡು ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಅನಿಸುತ್ತೆ.
ಅಲ್ವಾ? ಹ್ಞೂ. ಗಣಿತದಲ್ಲಿ 3 ಮಾರ್ಕ್ಸ್ ಬಂದರೆ ಹುಡುಗ.
ಹಾಂ, ಅವತ್ತು ಮೂರೇ.
ಹಾಂ.
ಅದು ನನ್ನ ಕಾರಣ, ಚೆನ್ನಾಗಿ ಓದ್ತಿದ್ದೆ, ಮೇಷ್ಟ್ರದ್ದು ತಪ್ಪಲ್ಲ. ನನಗೆ ಹೆಲ್ಡಿಟ್ ಹ್ಯಾಂಡ್ ಶೇಕಿಂಗ್ ಇದೆ, ಹ್ಯಾಂಡ್ ಶೇಕಿಂಗ್ ನಡುಗುತ್ತೆ, ಅಕ್ಷರ ಚೆನ್ನಾಗಿ ಬರೆಯಲ್ಲ.
ಕೈ ನಡುಗುತ್ತೆ. ಹ್ಞೂ.
ಎಲ್ಲಿ ಮೇಷ್ಟ್ರಿಗೂ ನಂಬರ್ ಕೊಡ್ತಾರೆ ನನಗೆ? ಅವತ್ತು ಕೋಪಕ್ಕೆ ಮೇಷ್ಟ್ರು ಬೈದಿರ್ಬೋದು, ತಪ್ಪು ನಮ್ಮದೇ ಅದು. ನಿಮ್ಗೆ ಅರ್ಥನೇ ಆಗ್ತದೆ, ನೀವೆಲ್ರಿ ನಂಬರ್ ಕೊಡ್ತೀರಿ?
ವೈ
ಏನು ಹೆಂಗಿದೆ ಅಂತ ಊಟ ಹೇಳೋದು?
ನಾವು ಬೆಳಿಗ್ಗೆ ಬಂದ ತಕ್ಷಣ ಸುಬ್ಬಣ್ಣ ಹೋಟ್ಲಲ್ಲಿ ತಿಂಡಿ ಮಾಡಿದ್ವಿ. ಸಂಜೆ ಆಗಿದೆ ಈಗ, ಮಕ್ಕಳು ಮತ್ತೆ ತಿಂತೀನಿ ಅಂದ್ರು ಇಲ್ಲಿ ಕರ್ಕೊಂಡ್ ಬಂದು ತಿನ್ನಿಸ್ತಿದ್ದೀನಿ. ಆದ್ರೆ ನಾನ್ ತಿಂತಿರೋದು ಇಲ್ಲಿ ಇದೆಯಲ್ಲ ಸೈಡಲ್ಲಿ ಮಾವಿನಕಾಯಿ ತೊಕ್ಕು, ಸಖತ್ತಾಗಿದೆ. ಇಲ್ಲಿ ಬಂದವರೆಲ್ಲ ಊಟ ಮಾಡಿದವರೆಲ್ಲ ಎಕ್ಸ್ಟ್ರಾ ಕೊಡಿ ಅಂತ ಇಸ್ಕೊಂಡು ಹೋಗ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ಇದು ಹಾಕೋದಲ್ದೇನೆ ಅವರು ಪ್ಯಾಕೆಟ್ ಮಾಡಿ ಇಟ್ಟಿದ್ದಾರೆ ಡಬ್ಬಗಳನ್ನ, ಬೇಕಾದ್ರೆ ತಗೊಂಡೋಗ್ಬೋದು, ಕೊಡ್ತಾರೆ, ಪೇ ಮಾಡ್ಬೇಕು ಫ್ರೀಯಾಗೆಲ್ಲ. ತುಂಬಾ ಚೆನ್ನಾಗಿದೆ ಇದು ಮಾವಿನಕಾಯಿ ತೊಕ್ಕು, ತುಂಬಾ ಟೇಸ್ಟ್ ಆಗಿದೆ. ಟೇಸ್ಟಿ ಬಡ್ಸ್ ಎಲ್ಲ ಓಪನ್ ಆಗುತ್ತೆ.
ಬೆಂಗಳೂರಿಂದ ಬಂದಿದ್ದೀವಿ. ಯೂಶಲಿ ಮೇಲ್ಕೋಟೆಗೆ ಬಂದರೆ ಇಲ್ಲೇ ಬರೋದು ಊಟಕ್ಕೆ. ಎಸ್ಪೆಷಲಿ ನನ್ನ ಮಗನಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಇಲ್ಲಿ ಬಂದು ತಿನ್ಸ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದ್ವಿ.
ಹಾಂ ಹಾಂ. ನಿಮ್ಮ ಫ್ಯಾಮ್ಲಿ?
ನಮ್ಮ ಫ್ಯಾಮಿಲಿ, ನನ್ನ ವೈಫು, ನನ್ನ ಇಬ್ಬರು ಮಕ್ಕಳು, ನಮ್ಮಮ್ಮ.
ನಾವು ಬೆಂಗಳೂರಿಂದ ಬಂದ್ವಿ, HSR Indiranagar. Actually ಇಲ್ಲಿ ದೇವಸ್ಥಾನಕ್ಕೋಸ್ಕರ ಬಂದ್ವಿ, ಹಾಗೆ ಸುಬ್ಬಣ್ಣನ ಹೋಟ್ಲಲ್ಲಿ ಊಟ ಮಾಡ್ಬೇಕಂತಾನೆ ಪ್ಲಾನ್ ಇತ್ತು. ಸೊ ಹಾಗೆ ಬಂದು ಇಲ್ಲಿ ಪುಳಿಯೋಗರೆ, ಆಮೇಲೆ ಸಕ್ಕರೆ ಪೊಂಗಲ್ ಮತ್ತೆ ಮಸಾಲೆ ದೋಸೆ ಎಲ್ಲ ತಿಂದ್ವಿ, ತುಂಬ ಚೆನ್ನಾಗಿತ್ತು.
ಓಕೆ. ಸೊ ಹೇಗೆ ಬಸ್ಸಲ್ಲಿ ಬಂದ್ರಾ, ಕಾರಲ್ಲಿ ಬಂದ್ರಾ?
ಇಲ್ಲ, ಸೈಕಲಲ್ಲಿ ಬಂದ್ವಿ.
ಸೈಕಲಾ? ಸೈಕಲ್ ತುಳ್ಕೊಂಡು ಎಷ್ಟೊತ್ತಾಯ್ತು
150 ಕಿಲೋಮೀಟರ್. ಹಾಂ, ಎಲ್ಲ ನಾವು ಬೆಳಗ್ಗೆ ಒಂದು 4 ಗಂಟೆಗೆ ಹೊರಟ್ವಿ. ಇಲ್ಲಿ ಒಂದು ಆಲ್ಮೋಸ್ಟ್ ಎಷ್ಟು ಗಂಟೆಗೆ? ಒಂದು 2:30, ಹಾಂ 4:30 ಹಾಗಾಯ್ತು.
ಬೆಳಗ್ಗೆ 4ಕ್ಕೆ ಬಿಟ್ಟು ಸಂಜೆ 4ಕ್ಕೆ 12 ಅವರ್ಸ್ ಸೈಕ್ಲಿಂಗು.
ಹಾಂ, ಮಧ್ಯ ಮಧ್ಯೆ ಅಲ್ಲಿ ರೆಸ್ಟ್ ತಗೊಂಡು ಇದು ಮಾಡಿದ್ವಿ. ಹೋಗುವಾಗ ಕಾರಲ್ಲಿ ಹಾಕೊಂಡು ಹೋಗ್ತೀವಿ.
ನಾನಂತೂ ಮೇಲ್ಕೋಟೆ ಟೂರ್ನ ಶುರು ಮಾಡೋಕ್ಕೆ ಮುಂಚೆ ಸ್ನೇಹಿತರೆ, ನಾನು ತುಂಬ ಸ್ಪೆಷಲ್ ಆದಂಥ ಕಂಚಿ ಕಾಂಜೀವರಂ ಇಡ್ಲಿ ಹೇಳಿದ್ದೀನಿ ನನ್ನಲ್ಲಿ. ಈ ಕಾಂಜೀವರಂ ಇಡ್ಲಿ ಸ್ಪೆಷಲ್ ಇಡ್ಲಿ, ಬಾಳೆ ಎಲೆ ಸುತ್ತಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಒಳ್ಳೆ ಕಾಯಿ ಚಟ್ನಿ, ಜೊತೆಗೆ ಸಾಗು ಇರ್ತದೆ, ಟಿಪಿಕಲ್ ಮೇಲ್ಕೋಟೆ ಸ್ಟೈಲ್ ಸಾಗು. ಇವೆರಡು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಹಿಂಗೆ ತೊಗೊಂಡು ಶಿವ ನಾರಾಯಣ ಭಗವಂತ ಗೋವಿಂದ ಅಂದ್ಕೊಂಡು ತಿಂತಾಯಿದ್ರೆ ಆನಂದ ಅನ್ನಿಸ್ತಾ ಇರುತ್ತೆ. ಸೊ ನೀವು ಏನು ಮಾಡಬೇಕು ಅಂದರೆ, ಮೇಲ್ಕೋಟೆಗೆ ಬಂದಾಗ ಇಂಥ ಒಂದು ಒಳ್ಳೆ ಟಿಫನ್ನ ಮಾಡಿಬಿಟ್ಟು ಆಮೇಲೆ ಮೇಲ್ಕೋಟೆ ಟೂರ್ ಶುರು ಮಾಡಿ. ಆಮೇಲೆ ಸಿಹಿ, ನಮ್ಮ ಸ್ನೇಹಿತರೆಲ್ಲ ಬೆಲ್ಲದ ಪೊಂಗಲ್ ತಿಂತಾ ಇದ್ದಾರೆ. ನನಗಿನ್ನೂ ಶುಗರ್ ಬಂದಿಲ್ಲ ನೋಡಿ, ಬಂದಮೇಲೆ ನಾನು ಬೆಲ್ಲ ತಿಂತೀನಿ. ಆದರೆ ನಾನೀಗ ತಿಂತಾ ಇರೋದು ಸಕ್ಕರೆ ಪೊಂಗಲು. ಸಕ್ಕರೆ ಹೆವಿ ಹಾಕಿ ಮಾಡಿರುವಂಥ ಒಳ್ಳೆ ಕಾಯಿ ತುರಿ, ಸಕ್ಕರೆ ತುಪ್ಪ ಹಾಕಿ ಮಾಡಿರುವಂಥ ಇದು ಸಕ್ಕರೆ ಪೊಂಗಲ್ಲು. ನನ್ನ ಮಗನಿಗೆ ತುಂಬ ಇಷ್ಟ ಅದು, ನನಗೂ ಇಷ್ಟ. ಆಹಾ, ಹಂಗಿದೆ ಅದು. ಆಮೇಲೆ ಒಳಗಡೆಗೆ ಅವ್ರು ಏನು ಮಾಡ್ತಾರೆ ನೋಡಿ, ದ್ರಾಕ್ಷಿ ಗೋಡಂಬಿ ಹಾಕಿರ್ತಾರೆ, ಸಕ್ಕತ್ತಾಗಿರೋ ದ್ರಾಕ್ಷಿ ಗೋಡಂಬಿ. ನಿಮ್ಗೆ ಸಿಕ್ಕರೆ ಖುಷಿ ಪಡಿ. Thank you Ranganath sir. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.